ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯ್ತು ಅಂತ ತ್ರಿವಿಕ್ರಮ್ನ ನೋಡಿನೇ ಬರ್ದವ್ರೆ ಅಂತ ಅನ್ಸುತ್ತೆ ಗುರು. ಫಸ್ಟು ತ್ರಿವಿಕ್ರಮ್ ಯಾವುದೇ ಟಾಸ್ಕ್ ಅಂದ್ರೆ ಅವನಜ್ಜಿ ಒನ್ ಮ್ಯಾನ್ ಶೋ ವಾರ್ದು ಬಿಸಾಕ್ತಾ ಇದ್ದ ಗುರು. ಫುಲ್ಲು ಪ್ರತಿಯೊಬ್ಬರನ್ನು ಡಾಮಿನೇಟ್ ಮಾಡಿ ಬಿಸಾಕ್ತಾ ಇದ್ದ. ತ್ರಿವಿಕ್ರಮ್ ಇದ್ದಂದ್ರೆ ಅವ್ನ ಟೀಮ್ 100% ಗೆಲ್ಲುತ್ತೆ, ಆ ಥರ ಇತ್ತು ಹೋಪ್ಸು. ಬಟ್ ಬರ್ತಾ ಬರ್ತಾ ಅಂದರೆ ರಜತ್ ಬಂದಮೇಲೆ ತ್ರಿವಿಕ್ರಮ್ ಸಿಕ್ಕಾಪಟ್ಟೆ ಮಂಕಾಗೋದ್ರು, ಯಾಕೆ ಅಂತ ಗೊತ್ತಿಲ್ಲ. ತ್ರಿವಿಕ್ರಮನ ಪರಾಕ್ರಮ ಮುಗ್ದೋಯ್ತು ಹಂಗನ್ಬೋದು, ಆ ಥರ ಆಗೈತೆ. ನೀವು ಲಾಸ್ಟ್ ವೀಕ್ ನೋಡಿದ್ರೆ ನ್ಯೂಸ್ ರಿಪೋರ್ಟಿಂಗ್ ಬುಲೆಟಿನ್ ಹೆಡ್ಲೈನ್ಸು Big Boss ಅವ್ರು ಕೊಟ್ಟಿದ್ರು. ಅವರು ಅಷ್ಟೇ ರಜತ್ ಬಂದಮೇಲೆ ತ್ರಿವಿಕ್ರಮನ ಪರಾಕ್ರಮ ಮುಗೀತು ಅಂತಾನೆ ಕೊಟ್ಟಿದ್ರು, ಕರೆಕ್ಟಾಗಿ ಕೊಟ್ಟವ್ರೆ ಅನ್ಸುತ್ತೆ ಗುರು. ಈ ವಾರ ಅಂದ್ರೆ ನಿನ್ನೆ ಮತ್ತೆ ಇವತ್ತು ಸೇರಿಸಿ ಕೊಟ್ಟಿರೋ 5ಕ್ಕೆ 5 ಟಾಸ್ಕು ಕೂಡ ತ್ರಿವಿಕ್ರಮ ಗೌತಮಿ ಟೀಮ್ ಸೋತಿದ್ದಾರೆ. ಇವನ್ ತ್ರಿವಿಕ್ರಮ್ ಮಂಜನ ಒಂದೇ ಟೀಮಲ್ಲಿ ಇದ್ರೂ ಕೂಡ ಕಂಟಿನ್ಯೂಸ್ ಆಗಿ 5ಕ್ಕೆ 5 ಮ್ಯಾಚು ಸೋತವ್ರು ಗುರು. ಫಸ್ಟ್ ಗೇಮಲ್ಲಿ ಮಂಜುನಾಥ್ ಆಚೆ ಇರ್ತಾರೆ, ಸೆಕೆಂಡ್ ಗೇಮಲ್ಲಿ ಮೋಕ್ಷಿತನ ಆಚೆ ಇರ್ತಾರೆ, ಥರ್ಡ್ ಗೇಮಲ್ಲಿ ತ್ರಿವಿಕ್ರಮ್ನ ಆಚೆ ಇರ್ತಾರೆ, ಫೋರ್ತ್ ಗೇಮಲ್ಲಿ ಧನರಾಜ್ನ ಆಚೆ ಇರ್ತಾರೆ, ಫಿಫ್ತ್ ಗೇಮಲ್ಲಿ ಚೈತ್ರನ ಆಚೆ ಇರ್ತಾರೆ. 5ಕ್ಕೆ 5 ಕಂಟಿನ್ಯೂಸ್ ಆಗಿ ಸೋಲ್ತಾರೆ ಗುರು. ಎಷ್ಟು ಡಮ್ಮಿ ಟೀಮ್ ಥರ ಅನ್ಸುತ್ತೆ ಅಂದರೆ ಆಪೋಸಿಟ್ ಅವ್ರು 5ಕ್ಕೆ ಆರಾಮಾಗಿ ಗೆದ್ಕೋದ್ರು ಹನುಮಂತನ ಟೀಮ್ ಅವರು. ನಂಗೆ ಟೀಮ್ ಮಾಡಿದಾಗ ಸ್ಟ್ರಾಂಗ್ ಯಾರ ಟೀಮ್ ಇತ್ತು ಅಂದರೆ ಸ್ಟ್ರಾಂಗ್ ಗೌತಮಿ ಟೀಮೇ ಸ್ಟ್ರಾಂಗ್ ಇತ್ತು ಅಂತ ಹೇಳ್ತೀನಿ. ಬಟ್ ಆನ್ ಪೇಪರೇ ಡಿಫ್ರೆಂಟು, ಆನ್ ಪಿಚ್ಚೇ ಡಿಫ್ರೆಂಟು. ಗೇಮ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ 5 ಗೇಮ್ ಕಂಟಿನ್ಯೂಸ್ ಆಗಿ ಸೋಲೋದು ಅಂದರೆ ತಮಾಷೆನ ಗುರು. ಒಂದು ಸಿಂಗಲ್ ಗೇಮು ಗೆಲ್ದೆ, ಅದ್ರಲ್ಲಿ ಚೈತ್ರ ಅವ್ರದ್ದು ಬೇರೆ ಪಾಪ. ಚೈತ್ರ ಅವ್ರು ಹೇಳ್ತಾರೆ ನಂಗೆ ಉಸ್ತುವಾರಿ ಕೊಡಬೇಡಿ ಅಂತ. ಸೊ ನಿನ್ನೆ ಎಪಿಸೋಡ್ ನೀವು ನೋಡಿದ್ರೆ ಗೊತ್ತಿರುತ್ತೆ, ಈ ಮನೆಯಲ್ಲಿ ವೇಸ್ಟ್ ಬಾಡಿ ಯಾರು ಅಂತ ಕೇಳಿದಾಗ ಹನುಮಂತ ಮತ್ತೆ ಗೌತಮಿ ಇಬ್ರು ಕೂಡ ಚೈತ್ರ ಕನಸು ತಗೊಂತಾರೆ. ಯಾಕೆಂದ್ರೆ ಚೈತ್ರ ಬರೀ ಉಸ್ತುವಾರಿ ಉಸ್ತುವಾರಿ ಅಂತ ಹೋಗ್ತಾರೆ, ಯಾವುದು ಟಾಸ್ಕ್ ಆಡಲ್ಲ ಅಂತ. ಹಂಗೇಳಿ ಟೀಮ್ಗೆ ಕರ್ಕೊಬಂದ್ಬಿಟ್ಟು ಈ ಗೌತಮಿ ಅವ್ರನ್ನ ಉಸ್ತುವಾರಿ ಮಾಡಿ ಉಸ್ತುವಾರಿ ಮಾಡಿದ್ರೆ ಎಂತಕ್ಕೆ ಮಾಡ್ತಾರೆ ಗುರು? ವೇಸ್ಟ್ ಮಾಡಿ ಅಂತ ಕನ್ಸಿಡರ್ ಮಾಡಿರೋದೇ ನೀವು. ನೀವು ಕನ್ಸಿಡರ್ ಮಾಡಿ ತಿರ್ಗಾ ನೀವೇ ಉಸ್ತುವಾರಿ ಮಾಡಿ ಅಂತ ಹೇಳಿದ್ರಿ ಎಂತಕ್ಕೆ ಮಾಡ್ತಾರೆ? ಅದನ್ನ ಚೈತ್ರಕರು ಹತ್ಕೊಂಡು ಪತ್ಕೊಂಡು ಎಲ್ಲಾರ್ಗು ಹೇಳ್ಕೊಬತ್ತ ಶಿಶಿರ್ ಹತ್ರ ಹೋಗ್ಬಿಟ್ಟು, ಅಣ್ಣ ಎಲಿಮಿನೇಟ್ ಆಗಿ ತುತ್ತ ತುದಿಯಲ್ಲಿ ಕೂತಿದ್ದೆ ಅಣ್ಣ, ಒತ್ತೆ ಹೆಂಗೋ ವಾಪಸ್ ಬಂದೆ, ತಿರ್ಗಾ ಉಸ್ತುವಾರಿ ಮಾಡಿ ಅಂತಾರೆ. ಉಸ್ತುವಾರಿ ಮಾಡಿದ್ರೆ ಇವ್ರು ಬೇರೆ ಟಾಸ್ಕ್ ಆಡಲ್ಲ ಅಂತ ವೇಸ್ಟ್ ಮಾಡಿ ಅಂತಾರೆ. ಈಗ ಗೇಮ್ ಆಡೋಣ ಅಂತ ಬಂದ್ರೆ ಮತ್ತೆ ಉಸ್ತುವಾರಿ ಅಂತ ಬಿಡ್ತಾರೆ ಅಣ್ಣ ನನಗೆ ಅಂತ ಪಾಪ ಬರೋ ಅಂತ ಹತ್ಕೊಂಡು ಹೇಳ್ತಾವ್ರೆ. ಈ ಕಡೆ ಗೌತಮಿರು ಗೇಮ್ ಕೊಡ್ತೀವಿ ಗೇಮ್ ಕೊಡ್ತೀವಿ ಅಂತ ಮತ್ತೆ ಉಸ್ತುವಾರಿ ಕೊಡ್ತಾವ್ರೆ. ಅದೇನು ಕ್ಯಾಪ್ಟನ್ಶಿಪ್ ಮಾಡ್ತಾರೋ ಗೌತಮಿರು ಗುರು. 5ಕ್ಕೆ 5 ಮ್ಯಾಚ್ ಸೋಲೋದು ಅಂದ್ರೆ ತಮಾಷೆನ? ಎಷ್ಟು ಡಮ್ಮಿ ಆಗೈತೆ ಟೀಮ್ ಅಂದ್ರೆ ಪಕ್ಕಾ ಸುದೀಪ್ ಸರ್ ನನ್ನ ಪ್ರಕಾರ ಇದಕ್ಕೆ ಸ್ಟ್ಯಾಂಡ್ ತಗೊಂಡು ಬೈದೇ ಬೈತಾರೆ ಇಡೀ ಟೀಮ್ಗೆ. ನಾನು ತ್ರಿವಿಕ್ರಮ್ ಒಬ್ಬನ ಡಮ್ಮಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನನಗೆ ಎಕ್ಸ್ಪೆಕ್ಟೇಷನ್ ಸಿಕ್ಕಾಪಟ್ಟೆ ಇತ್ತು ಗುರು ತ್ರಿವಿಕ್ರಮ್ ಮೇಲೆ. ಪಕ್ಕ ತ್ರಿವಿಕ್ರಮ್ ಅವನೇ ಟಾಸ್ಕ್ಗಳಿಂದ 100% ಟಾಸ್ಕ್ ಮಾಸ್ಟರ್ ತ್ರಿವಿಕ್ರಮು ಗೆದ್ದೇ ಗೆಲ್ತಾನೆ, ಟೀಮ್ನು ಗೆಲ್ಸ್ತಾನೆ ಅಂತ. ಬಟ್ ಇಲ್ಲಿ ಗೇಮ್ಸ್ ಯಾವ ಥರ ಬಂತು ಗೊತ್ತಿಲ್ಲ ಗುರು. ಗೇಮ್ಸ್ ಯಾವುದೇ ಬರಲಿ ಗುರು, ತ್ರಿವಿಕ್ರಮ್ ಬಿಟ್ಟು ಇನ್ನೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ ಮಂಜಣ್ಣ ಇದ್ದಾರೆ, ಮೋಕ್ಷಿತ ಇದ್ದಾರೆ, ಗೌತಮಿ ಇದ್ದಾರೆ. ಅವರೆಲ್ಲ ಇತ್ಕೊಂಡ್ರು ಯಾಕೆ ಸೋಲ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನಿನ್ನೆ ಗೇಮಲ್ಲೂ ಅಷ್ಟೇ, ಫಸ್ಟ್ ಗೇಮಲ್ಲಿ ಮಂಜಣ್ಣ 2 ಸುತ್ತು ಸುತ್ತಿದ್ರೆ ಇವ್ರು ಮೋಕ್ಷಿತರು ಬರೀ ಒಂದೇ ಒಂದು ಸುತ್ತು ಸುತ್ತುತ್ತಾ ಇದ್ರು. ಬಟ್ ಕೊನೆಯಲ್ಲಿ ಟಾಸ್ಕಿಂದ ಯಾರನ್ನ ಹೊರಗಡೆ ಇಕ್ತೀರಾ ಅಂದ್ರೆ ಕಣ್ಣು ಮುಚ್ಕ ಮಂಜಣ್ಣ ಅಂತ ಹೇಳ್ಬಿಟ್ರು. ನನ್ನ ಪ್ರಕಾರ ಫಸ್ಟ್ ಮ್ಯಾಚ್ ಸೋಲಕ್ಕೆ ಮೇಜರ್ ಕಾರಣನೇ ಮೋಕ್ಷಿತ. ಮೋಕ್ಷಿತಗಿಂತ ಮೇಜರ್ ಕಾರಣ ಯಾರು ಅಂದ್ರೆ ಗೌತಮಿರು. ಪ್ರಾಪರ್ ಸೆಲೆಕ್ಷನ್ ಮಾಡಿಲ್ಲ, ಒಬ್ರು ಹೈಟ್ ಜಾಸ್ತಿ ಒಬ್ರು ಹೈಟ್ ಕಮ್ಮಿ, ಅಥವಾ ವೆಯ್ಟ್ ಬ್ಯಾಲೆನ್ಸ್ ಆ ಥರ ಮಾಡಬೇಕಿತ್ತು ಗುರು. ಮಂಜಣ್ಣನೂ ಹೈಟ್ ಇದ್ದಾರೆ, ಮೋಕ್ಷಿತನೂ ಹೈಟ್ ಇದ್ದಾರೆ. ಸೊ ಅವರಿಬ್ರಿಗೆ ಸೂಟೇ ಆಗಿಲ್ಲ. ಅದು ಕ್ಯಾಪ್ಟನ್ಸಿ ಸಿಕ್ಕಾಪಟ್ಟೆ ಮ್ಯಾಟ್ರ್ ಆಗುತ್ತೆ ಅನ್ನೋದು ಅದಕ್ಕೆ. ಸೊ ನೀವು ಅದನ್ನೇ ಆಪೋಸಿಟ್ ಟೀಮಲ್ಲಿ ಅಬ್ಸರ್ವ್ ಮಾಡಿದ್ರೆ ಫಸ್ಟ್ ರೌಂಡ್ ಯಾರ್ಯಾರು ಹೋಗ್ತಾರೆ? ನಮ್ಮ ಸುರೇಶ್ ಅಣ್ಣ ಮತ್ತೆ ಭವ್ಯ ಹೋಗ್ತಾರೆ. ಸುರೇಶ್ ಅಣ್ಣ ಹೈಟ್ ಇದ್ದಾರೆ, ಭವ್ಯ ಕುಳ್ಳಿದ್ದಾರೆ. ಸೊ ಅವ್ರಿಬ್ರದಲ್ಲಿ ಬ್ಯಾಲೆನ್ಸ್ ಆಯ್ತು. ರಪ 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 ಅಂತ ಉಳ್ಬಿಟ್ಟು ಹೋಗಿ ಎತ್ಕೊ ಬಂದ್ಬಿಟ್ರು. ಇವರಿಬ್ರು ಹೈಟ್ ಇದ್ದಾರೆ, ಸೊ ಅಲ್ಲಿ ಬ್ಯಾಲೆನ್ಸ್ ಆಗಲಿಲ್ಲ. ಅಲ್ಲಿ ಕ್ಯಾಪ್ಟನ್ಸಿ ಒಡ್ಸ್ಕೊಂಡು ಹೋಯ್ತು ಗೌತಮ್ ಇವ್ರ ಕ್ಯಾಪ್ಟನ್ಸಿ ಅಂತಾನೆ ಹೇಳ್ತೀನಿ. ಪಾಪ ಗುರು, ನಮ್ಮ ಚೈತ್ರಕ್ಕೊಂದು ಗೋಲ್ಡ್ ನೋಡಕ್ ಆಗ್ತಿಲ್ಲ. ಗೇಮ್ ಕೊಡಿ, ಗೇಮ್ ಕೊಡಿ ಅಂತಾರೆ. ಇಲ್ಲಿ ನೋಡಿದ್ರೆ ಗೌತಮ್ ಇವ್ರು ಒಂದು ಗೇಮು ಗೆಲ್ತಾನೆ ಇಲ್ಲ. ನೋಡ್ಬೇಕು, ಎಪಿಸೋಡಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಗೇಮ್ ಕೊಟ್ಟಿದ್ದಾರೆ ಈ ವಾರ ಅಂತ. ಉಳಿದಿರೋದು ಗೌತಮ್ ಇವ್ರು ಒಬ್ಬರೇ. ಇನ್ನೊಂದು ಟಾಸ್ಕ್ ಕೊಟ್ಟು ಗೆಲ್ಸ್ತಾರ ಸೋಲ್ತಾರ ದೇವರಾಣೆ ಗೊತ್ತಿಲ್ಲ. ಸೊ ಇಷ್ಟ ಆಗಿತ್ತು ಇವತ್ತಿನ ಪ್ರೋಮೋ ಮತ್ತು ನೆನ್ನೆದು ಎಪಿಸೋಡ್ ಒಂಚೂರೇ ಚೂರು ರಿವ್ಯೂ. ಸೊ ಇದೇ ಥರ ಪ್ರತಿದಿನ ಪ್ರತಿ ಎಪಿಸೋಡು ರಿವ್ಯೂ ಮತ್ತು ಪ್ರೋಮೋ ರಿವ್ಯೂ ಕೂಡ ಬರುತ್ತೆ ನನ್ನ ಚಾನಲಲ್ಲಿ. ನೋಡಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, thanks for watching, signing off Babu. ನಾನು ನಿಮ್ಮ Gagan Simha, Nan Veg.